ನನ್ನ ಶಬ್ದಿ ಶಕ್ತಿಯಿಂದ ನನಗೆ ನಂದಕಿಶೋರ್ ಅವರು ಇಪ್ಪತ್ತೆರಡು ಲಕ್ಷ ವಂಚನೆ ಮಾಡಿದ್ದಾರೆ ಅಂತ ಸಲುವಾಗಿ ಇವತ್ತು ನಮ್ಮ ಮಾತೃ ಸಂಸ್ಥೆ ತಡ ತಡ ಚಲನಚಿತ್ರ ಚೇಂಬರ್ಗೆ ಅಧ್ಯಕ್ಷರನ್ನ ಸಂಪರ್ಕ ಮಾಡಿ ಅವರು ಕೊಡಬೇಕು ಅಂತ ಬಂದಿದ್ದೀನಿ ನಾನು ಮುಂಚೆ ಯಾವತ್ತಾದ್ರೂ ಚೇಂಬರ್ನ ಸಂಪರ್ಕ ಮಾಡಿದ್ರಾ ಈಗ ಯಾಕೆ ಅನ್ನೋದು ಮೊದಲನೇ ಬಾರಿ ನಾನು ಚೇಂಬರ್ಗೆ ಇವತ್ತೇ ಮೊದಲನೇ ಬಾರಿ ಕ ಚೇಂಬರ್ ಕಾಲಿಡ್ತಾ ಇರೋದು ನಮ್ಮ ಹತ್ರ ಪುಟ್ಟ ಕಲಾವಿದರಿಗೆ ಚೇಂಬರ್ ಎಲ್ಲಿದೆ ಅಂತ ಗೊತ್ತಿಲ್ಲ ಹಂಗಾಗಿ ನನಗೆ ಇವತ್ತು ಮಾಧ್ಯಮ ಮುಖಾಂತರ ತುಂಬಾ ಸಹಾಯ ಆಯ್ತು ನಂಗೆ ವಂಚನೆ ಆಯಿತು ಅಂತ ಆರೋಪ ಮಾಧ್ಯಮ ಮುಖಾಂತರ ಆರೋಪ ಮಾಡಿದಾಗ ನನಗೆ ಸಹಾಯ ಸಿಕ್ತು ಹಂಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನನ್ನ ಚೇಂಬರ್ ಕಂಪ್ಲೇಂಟ್ ಮಾಡಿದಾಗ ನನಗಂತೂ ಆಗಿರೋ ವಂಚನೆಗೆ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು ಚೇಂಬರ್ ಮೊದಲೇ ಬಾರಿ ಬಂದಿದ್ದೀನಿ ಈಗ ಇದ್ರ ಬದಲಾಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಿತ್ತು ಈಗ ಮುಂಚೆನೆ ಸಾಲ್ವ್ ಮಾಡ್ಕೋಬೇಕು ಅಂತ ಇದೆ ಸಜ್ಜೆ ಇದು ನಮ್ದು ಸಿನಿಮಾ ಕುಟುಂಬ ಫಸ್ಟ್ ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳೋಣ ಈ ಅಣ್ಣ ತಮ್ಮಂದ್ರ ಸಂಪರ್ಕ ಇರುತ್ತೆ ಸೊ ಒಂದು ಫ್ಯಾಮಿಲಿ ಅಂತ ಫ್ಯಾಮಿಲಿ ಫಸ್ಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ ಇಲ್ಲಿ ಆಗದೇ ಇದ್ ಪಕ್ಷಕ್ಕೆ ತಗೊಂಡರೆ ವ್ಯಕ್ತಿ ನಾನು ಯಾವುದೂ ಅಮೌಂಟ್ ತಗೊಂಡಿಲ್ಲ ಅಥವಾ ನಂಗೆ ಯಾರಿಗೂ ನ್ಯಾಯ ಸಿಗ್ಲಿಲ್ಲ ಅಂದಾಗ ನಾನು ಕಾನೂನು ಮರ ಹೋಗ್ತೀನಿ ಫಸ್ಟ್ ನಮ್ಮ ಅಣ್ಣವರಾಕಿರೋ ಬುನಾದಿ ಕುಟುಂಬ ನಮ್ಮ ಕುಟುಂಬದಲ್ಲಿ ಕರ್ನಾಟಕದಲ್ಲಿ ಎಲ್ಲ ಒಂದಾಗಿರೋಣ ಯಾವುದೇ ಕಾರಣಕ್ಕೂ ದೂರ ಆಗ್ಬಾರ್ದು ಯೋಚನೆ ಬಂದಿರೋದು ಚೇಂಬರ್ ಅಲ್ಲಿ ನ್ಯಾಯ ಸಿಗದೆ ಪಕ್ಷಕ್ಕೆ ಅಂದ್ರೆ ಚೇಂಬರ್ ನಂಬಿಕೆ ಇದೆ ತಗೊಂಡಿರೋ ಯಾವ ಕಾರಣಕ್ಕೂ ಚೇಂಬರ್ ಸಂಪರ್ಕ ಮಾಡಿದ್ರೆ ಅವ್ರಿಗೂ ಏನು ಸಪೋರ್ಟ್ ಮಾಡಿಲ್ಲ ಅಂದಾಗ ನಾನು ಕಾನೂನು ಹೋರಾಟ ಮಾಡ್ತೀನಿ ಅದನ್ನು ಕೊಟ್ಟಿದ್ರಿ ಯಾವ ಕಾರಣ ಕೊಟ್ಟಿದ್ರಿ ಸೊ ಈಗ ಕೊಡೋ ಟೈಮ್ ಅಲ್ಲಿ ಇದ್ದಂತ ಕಾರಣ ಬದಲಾಗಿದೆಯಾ ಹೆಂಗ್ ಸರ್ ನಾನು ನನ್ಗೆ ಎರಡ್ ಸಾವಿರದ ಹದಿನಾರು ಪರಿಚಯ ಆಗ್ತಾರೆ ಸೊ ಪರಿಚಯ ಅವರು ನನ್ನ ಪರಿಚಯ ಜಿಮ್ ಅಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲ ಒಂದ್ ಕಡೆ ಸಿನಿಮಾ ಮಾಡ್ತಾರೆ ಅವಕಾಶ ಮಾಡ್ಕೊಡ್ತಾರೆ ಒಂದು ಆಸೆ ಇತ್ತು ಜೊತೆಗೆ ನಾನು ಸುದೀಪ್ ಸಾರ್ ಅಭಿಮಾನಿ ಅಂತ ಸುದೀಪ್ ಸಾರ್ ನೋಡ್ಬೇಕು ಅಂತ ಕರ್ಕೊಂಡು ಸುದೀಪ್ ಸಾರ್ ಪರಿಚಯ ಮಾಡ್ಕೊಡ್ತಾರೆ ಪರಿಚಯ ಆದಾಗ ಅವ್ರ ಸಂಪರ್ಕ ಸೆಟ್ ಮಾಡಿದಾಗ ಎಲ್ಲ ಒಂದ್ಕಡೆ ಅವರ ವ್ಯಕ್ತಿಗೋಸ್ಕರ ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಸಾಲ ಹೊರಗೆ ಮೂರು ಲಕ್ಷ ದುಡ್ಡು ತಗೊತಾರೆ ಅದು ಮೂರು ಲಕ್ಷ ಒಂಬತ್ತು ಲಕ್ಷ ಹೋಗುತ್ತೆ ಜಾಸ್ತಿ ಆಗ್ತಾ ಆಗ್ತದೆ ಮನೆಗೆ ಇನ್ನೂರ ಎಕ್ರ ಗೋಲ್ಡ್ ಖರ್ಚು ಮಾಡಿ ಕೊಡೋದು ಇಪ್ಪತ್ತೆರಡು ಲಕ್ಷ ನನ್ಗೆ ಆಕ್ಚುಲಿ ಬರ್ಬೇಕಾಗಿರೋದು ಬಟ್ ಇದರಲ್ಲಿ ಸುದೀಪ್ ಸಾರ್ ಏನು ಇನ್ವಾಲ್ವ್ಮೆಂಟ್ ಇಲ್ಲ ನಾನು ಅವ್ರದ್ದು ಬಟ್ ಅವ್ರು ಹೆಸರು ನನಗೆ ವಂಚನೆ ಮಾಡಿದ್ರು ಬೇಕಾದಂದ್ರೆ ನನ್ನ ಅವರ ಅಭಿಮಾನಿ ಅನ್ನೋ ಒಂದು ರೀಸನ್ ಅದನ್ನ ಇನ್ಕೇಸ್ ಮಾಡ್ಕೊಂಡು ಅವರು ನನ್ನ ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಹೇಳಿ ಈ ಕಡೆ ಸುದೀಪ್ ಪರಿಚಯ ಮಾಡ್ಕೊಡ್ತೀನಿ ಕ್ರಿಕೆಟ್ ಆಡಿಸ್ತೀನಿ ಅಂತ ಹೇಳಿ ಅವರು ಅವ್ರ ಸಾತ್ವಕ್ಕೆ ಏನ್ ಬೇಕು ಅದನ್ನ ಯೂಸ್ ಮಾಡಿಕೊಂಡು ಬಕ್ರಾ ಬಕ್ರೆ ಕ್ರಿಕೆಟ್ ಕೂಡ ಹಣ ಅಂತ ಮಾತ್ರ ನನ್ನ ಗಮನಕ್ಕೆ ಬಂದಿಲ್ಲ ಬಟ್ ತುಂಬಾ ಜನ ಹೇಳ್ತಿದ್ರು ಈ ತರ ಅಂತ ಬಟ್ ಅದು ನನ್ಗೆ ಗೊತ್ತಿಲ್ಲ ಬಟ್ ನನ್ನ ಹತ್ರ ತಗೊಂಡಿದ್ದ ಕೆ ಕೃಷಿ ಅವರ ಪರ್ಸನಲ್ ವರ್ಕರ್ ಅಮೌಂಟ್ ತಗೊಂಡು ಬಟ್ ನನ್ನ ಅಲ್ಲಿ ಆಡಿಸ್ತೀನಿ ಸುದೀಶ ಸಂಪರ್ಕ ಕೊಡ್ತೀನಿ ಸಿನಿಮಾ ಮಾಡಿಸ್ತೀನಿ ಸಿನಿಮಾದಲ್ಲಿ ಬೆಳೆಸ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಕೊಂಡಾಗ ಎಲ್ಲೋ ಒಂದು ಕಡೆ ನಮಗೆ ಗಾಡ್ ಫಾದರ್ ಯಾರೋ ಒಬ್ಬ ಡೈರೆಕ್ಟರ್ ಸಿಗ್ತಾರೆ ನಮ್ಮ ಬೆನಿಫಿಟ್ ಮಾಡ್ತಾರೆ ಒಂದು ಅವಕಾಶ ಕೊಡ್ತಾರೆ ಸಿನಿಮಾ ಕ್ಷೇತ್ರದಲ್ಲಿ ಬೆಳಿಗ್ಬೋದು ನಮ್ಮ ಕನಸು ಏನೇನು ಇಲ್ಲಿ ಸ್ಟಾರಾಗಿ ಬದುಕಬೋದು ಅಥವಾ ಸಿನಿಮಾ ಹೆಸರು ಮಾಡ್ಬೋದು ಅನ್ನೋ ಆಸೆಗೋಸ್ಕರ ನಾವು ಸಂಪರ್ಕ ಬೆಳೆಸ್ಕೊಳ್ಳೋಕೆ ನಾನು ಮೋಸ ಹೋಗಿದೆ ಈಗ ಫೈನಲ್ ಇಟ್ ನಿಮ್ಮ ನಿಲ್ವೇ ಸೊ ನನ್ನ ನಿಲುವು ಅಧ್ಯಕ್ಷರ ಮೇಲೆ ನಂಬಿಕೆ ಇದೆ ನಮ್ಮ ಕುಟುಂಬದಲ್ಲಿ ಇದು ಪ್ರಾಬ್ಲಮ್ ಸಾಲ್ವಾಗುತ್ತೆ ನಂದಕಿಶೋರನ್ನ ಕರೆದು ಮಾತಾಡಿ ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಬರುತ್ತೆ ಅಂತ ನಂಬಿಕೆ ಇದೆ ಸಂಪರ್ಕ ಇಲ್ಲ ಅವ್ರು ಯಾರು ನಾನು ಸಂಪರ್ಕ ಮಾಡಿದ್ರು ಅವ್ರ ಕಡೆಯಲ್ಲೊಬ್ರು ಸಂಪರ್ಕ ಮಾಡಿ ಮಾಧ್ಯಮದಲ್ಲಿ ಬರ್ತಾ ಇಶ್ಯೂನ ಸ್ಟಾಪ್ ಮಾಡಿ ಅಂತ ಹೇಳಿದವತ್ತು ಪ್ರಾಬ್ಲಮ್ ಸಾಲ್ವ್ ಮಾಡಿ ಯಾರು ಟ್ರೈ ಮಾಡಿದ್ವಿ ಸೊ ಅದಕ್ಕೆ ಮೂರು ದಿನ ವೆಯ್ಟ್ ಮಾಡಿದ್ರೆ ಮೂರು ದಿನದ ಮಾಧ್ಯಮದಲ್ಲಿ ಬರ್ತಾ ಇತ್ತು ಮಾಡಿದ್ರೆ ಯಾವತ್ತೂ ಮುಂದೆ ಬರಲ್ಲ ಅಂತ ಇದೆ ಎಕ್ಸಾಂಪಲ್ ಯಾಕಂದ್ರೆ ತುಂಬಾ ವೈರಲ್ ಆಗಿದೆ ಇಶ್ಯೂ ಬಟ್ ಅವರು ಸತ್ಯ ಒಂದು ಚಾನಲ್ಗೆ ಹೇಳಿದರೆ ನಾನು ದುಡ್ಡೇ ತಗೊಂಡಿಲ್ಲ ಅಂತ ಸೂ ಸ್ಟೇಟ್ಮೆಂಟ್ ಎಲ್ಲ ಡಾಕ್ಯುಮೆಂಟ್ ಇದ್ರೆ ಅಧ್ಯಕ್ಷ ಗಮನಕ್ಕೆ ತರಿಸ್ತಾ ಇದ್ದೀನಿ ಮಾಧ್ಯಮಕ್ಕೂ ಕೊಟ್ಟಿದ್ದೇನೆ